ತತ್ವಶಾಸ್ತ್ರವನ್ನು ಅನುವಾದ ಮಾಡೋರು ಭಾಳ ವಿರಳ, ಅಕಸ್ಮಾತ್ ಇಲ್ಲವೇ ಇಲ್ಲ ಅಂತ ಕೂಡ ಹೇಳ್ಬೋದೇನೋ ಗೊತ್ತಿಲ್ಲ. ಯಾಕೆ ಅಂತಂದರೆ ತತ್ವಶಾಸ್ತ್ರ ಅನ್ನೋದು ಒಂದು Dead Subject ಅಂತ ನಮ್ಮ ಭಾವನೆ ಇತ್ತೀಚಿನ ಕಾಲದಲ್ಲಿ. ಸ್ನೇಹಿತರೆ, ಎಂದಿನಂತೆ ನನ್ನ ಮಾತು, ಒಳ್ಳೆಯ ವಿಚಾರಗಳು ಎಲ್ಲ ಕಡೆಯಿಂದಲೂ ಹರಿದು ಬರಲಿ, ಒಳ್ಳೆಯ ವಿಚಾರಗಳು ಇಲ್ಲಿಂದಲೂ ಎಲ್ಲ ಕಡೆಗೂ ಹರಿದು ಹೋಗಲಿ. ಈ ಮಾತನ್ನು ಹೇಳ್ತಾ ತಮ್ಮೆಲ್ಲ ಕನ್ನಡ ಮನಸ್ಸುಗಳಿಗೆ ನಾನು ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ ನಾನು ಪ್ರಾಸ್ತಾವಿಕ ಕೆಲವು ಮಾತುಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಸ್ನೇಹಿತರೆ, ಇಂದಿನ ವಿಷಯ ತತ್ವಶಾಸ್ತ್ರ ಗ್ರಂಥಗಳ ಅನುವಾದ ಒಂದು ಅನುಭವ. ಈ ವಿಚಾರವನ್ನು ಮಾತಾಡಬೇಕು ಅಂತ ನಾವು ವ್ಯಕ್ತಿಗಳನ್ನು ಹುಡುಕಾಡಿದಾಗ ನಮಗೆ ಪ್ರಪ್ರಥಮವಾಗಿ ಕಣ್ಣಿಗೆ ಬಿದ್ದಿದ್ದು ಅಥವಾ ಮನಸ್ಸಿಗೆ ಗೋಚರ ಆಗಿದ್ದು ನನ್ನ ಮಾನಸ ಗುರುಗಳಾದಂತಹ ಜಿ ರಾಮಕೃಷ್ಣ ಅವರು. ಅವ್ರ ಬಗ್ಗೆ ಎಲ್ಲರಿಗೂ ಗೊತ್ತಿದೆ, ಆದರೂ ಕೆಲವು ಮಾತನ್ನು ನಾನು ಹೇಳಬೇಕಾಗತ್ತೆ, ಹೇಳ್ತೀನಿ. ಅದಕ್ಕೂ ಮುನ್ನ ಈ ತತ್ವಶಾಸ್ತ್ರ ಗ್ರಂಥಗಳ ಅನುವಾದ ಒಂದು ಅನುಭವ. ಯಾಕೆಂತಂದರೆ ಎಲ್ಲರೂ ಸಾಹಿತ್ಯವನ್ನು, ಕಾವ್ಯವನ್ನು, ಕತೆಗಳನ್ನು ಅನುವಾದ ಮಾಡ್ತಾರೆ. ಆದರೆ ತತ್ವಶಾಸ್ತ್ರವನ್ನು ಅನುವಾದ ಮಾಡೋರು ಭಾಳ ವಿರಳ, ಅಕಸ್ಮಾತ್ ಇಲ್ಲವೇ ಇಲ್ಲ ಅಂತ ಕೂಡ ಹೇಳ್ಬೋದೇನೋ ಗೊತ್ತಿಲ್ಲ. ಯಾಕೆ ಅಂತಂದರೆ ತತ್ವಶಾಸ್ತ್ರ ಅನ್ನೋದು ಒಂದು Dead Subject ಅಂತ ನಮ್ಮ ಭಾವನೆ ಇತ್ತೀಚಿನ ಕಾಲದಲ್ಲಿ. ಯಾಕೆಂದರೆ ತತ್ವಶಾಸ್ತ್ರ ಈಗ ಎರಡು ವಿಚಾರಗಳನ್ನು ನಮ್ಮವರು ಮುಂದಿಟ್ಟರು. ಒಂದು ಲೌಕಿಕ ಶಿಕ್ಷಣ ಮಾಡ್ತಕ್ಕಂತಹ ಶಾಸ್ತ್ರಗಳು, ಪಾರಮಾರ್ಥಿಕವಾಗಿ ಯೋಚನೆ ಮಾಡ್ತಕ್ಕಂತಹ ಶಾಸ್ತ್ರಗಳು ಅಂತ ನಾವು ಕರಿತೀವಿ ಅದನ್ನು. ಈ Philosophy ಅನ್ನೋದು ಆ ಪಾರಮಾರ್ಥಿಕ ವಿಚಾರದಲ್ಲಿ ಬರೋದ್ರಿಂದ ಅದು ನಮ್ಮ ಜೀವನಕ್ಕೆ, ನಿತ್ಯ ಜೀವನಕ್ಕೆ ಪ್ರಯೋಜನ ಇಲ್ಲದೆ ಇರೋದ್ರಿಂದ ಅದನ್ನು ನಾವು ಒಂದು ಉಪಯುಕ್ತ ಸಾಹಿತ್ಯ ಅಂತ ನಾವು ಪರಿಗಣಿಸಿಲ್ಲ. ಭಾಳ ಹಿಂದೆ ಪರಿಗಣಿಸಿದರು, ತುಂಬ ಹಿಂದೆ ಅದನ್ನು ಪರಿಗಣಿಸಿದ್ರು. ಯಾಕೆ ಅಂತಂದರೆ ಅದರಲ್ಲಿ ಎಲ್ಲ ವಿಜ್ಞಾನಗಳೂ ಇತ್ತು. ತತ್ವಶಾಸ್ತ್ರದಲ್ಲಿ ಭೌತಿಕ ವಿಜ್ಞಾನ ಇತ್ತು, ಅಂದರೆ ಫಿಸಿಕ್ಸ್ ಇತ್ತು, ಮನೋವಿಜ್ಞಾನ ಇತ್ತು, ಗಣಿತಶಾಸ್ತ್ರ ಇತ್ತು, ಎಲ್ಲ ತತ್ವಗಳು ಒಂದೆಡೆಯಲ್ಲಿ ಒಟ್ಟಿಗೆ ಇದ್ದುವು. ಅವು ಕಾಲಕ್ರಮೇಣ ವಿಕಾಸ ಆದಾಗೆ, ಜ್ಞಾನದ ವಿಕಾಸ ಆದಾಗೆ, ಜಗತ್ತು ವಿಕಾಸ ಆದಾಗೆ ಎಲ್ಲ ಶಾಸ್ತ್ರಗಳು ಬೇರ್ಪಟ್ಟು ಬೇರ್ಪಟ್ಟು ತಮ್ಮ ಸ್ವಂತಿಕೆಯನ್ನು ಬೆಳೆಸ್ಕೊಂಡು ಪ್ರಾಯೋಗಿಕವಾಗಿ ಅವು ಮೇಲ್ ಬಂದವು, ಅವು ಉಪಯುಕ್ತವಾದವು ಜನಗಳಿಗೆ. ಹಾಗಾಗಿ ಇವನ್ನು ಕಳ್ಸ್ಕೊಂಡಂತಹ ತತ್ವಶಾಸ್ತ್ರ ಅಷ್ಟೊಂದು ಉಪಯುಕ್ತ ಅಲ್ಲ ಅನ್ನುವ ಭಾವನೆಯಿಂದ ನಾವು ಮಾಡಿದ್ವಿ. ಆದರೂ ಯಾವುದೇ ಶಾಸ್ತ್ರ ಉಪಯುಕ್ತ ಅಂತ ನನ್ನ ಭಾವನೆ. ಹೇಗೆ ಉಪಯುಕ್ತ ಅದು ಬೇರೆ ವಿಚಾರ. ಅಂದರೆ ಈ ತತ್ವಶಾಸ್ತ್ರ ಮೂಲಭೂತವಾಗಿ ಏನು ಹೇಳುತ್ತಪ್ಪ ಅಂತಂದರೆ, ಮೂಲ ಪ್ರಶ್ನೆಗಳನ್ನು ಎತ್ತಿ ತೋರಿಸುತ್ತೆ. ಅಂದರೆ ಮೂಲ ಪ್ರಶ್ನೆಗಳನ್ನು ನಾವು ಕೇಳ್ತೀವಿ, ನಾನು ಯಾರು, ಯಾಕೆ ಬಂದಿದ್ದೀನಿ, ಈ ಸೃಷ್ಟಿ ಏನು, ಸೃಷ್ಟಿ ಏಕಿದೆ ಅಂತ ಎಲ್ಲ ಪ್ರಶ್ನೆಗಳು, ಮೂಲಭೂತ ಪ್ರಶ್ನೆಗಳನ್ನು ವ್ಯವಸ್ಥಿತವಾಗಿ ಅಧ್ಯಯನ ಮಾಡುವ ಒಂದು ಶಾಸ್ತ್ರ, ಅಥವಾ ವಿಮರ್ಶಾತ್ಮಕವಾಗಿ ಅಥವಾ ತಾರ್ಕಿಕವಾಗಿ ಯೋಚನೆ ಮಾಡುವಂಥ ಶಾಸ್ತ್ರ. ಈಗ ಫಿಸಿಕ್ಸು ಬೇರ್ಪಟ್ವಿ ಅಂದ್ವಿ, ಅದು ವಿಜ್ಞಾನ, ಪ್ರಾಯೋಗ ಬಂತು, ಪ್ರಯೋಗ ಬಂತು, ಪ್ರಯೋಗದ ಮೂಲಕ ಅದು ಪ್ರತ್ಯಕ್ಷವಾಗಿ ಸಾಧನೆ ಮಾಡ್ತಾ ಹೋಯ್ತು. ಆದರೆ ಇಲ್ಲಿ ಪ್ರಯೋಗ ಇಲ್ಲ ತತ್ವಶಾಸ್ತ್ರಕ್ಕೆ. ಇದನ್ನೇನಿದ್ರು ನಾವು ತರ್ಕದ ಮೇಲೆ ಯೋಚನೆ ಮಾಡ್ತಿರ್ತೀವಿ ಅಷ್ಟೇ, ತಾರ್ಕಿಕವಾಗಿ ಯೋಚನೆ ಮಾಡ್ತೀವಿ. ಈ ಶಾಸ್ತ್ರ ಯಾವಾಗಲೂ ಊಹೆಗಳ ಮೇಲೆ, ಕಲ್ಪನೆಗಳ ಮೇಲೆ ನಿಲ್ಲುತ್ತೆ ಹೊರತು ಪ್ರಾಯೋಗಿಕವಾಗಿ ನಿಲ್ಲಲ್ಲ. ಯಾಕೆಂದರೆ ನಾವು ದೇವರು ಎಲ್ಲಿದ್ದಾನೆ ಅಂತ ಕರ್ಕೊಂಬಂದು ತೋರ್ಸೋಕ್ಕಾಗಲ್ಲ. ಸೊ ಆದ್ದರಿಂದ ಇದು ತತ್ವಶಾಸ್ತ್ರ ಅಂದರೆ ತತ್ವ ಅನ್ನೋ ಎರಡು ಪ ಒಂದು ಇದರಿಂದ ಬಂದಿದೆ ಅದು. ಅಂದರೆ ಅದು ಅಂತ, ತತ್ ಅಂದರೆ ಅದು ಅಂತ, ತ್ವ ಅಂದರೆ ಅದರ ತನ. ಅದರ ತನ ಅಂದರೆ ಯಾವುದು? ನಮಗೆ ಈ ಸೃಷ್ಟಿಗೆ ಕಾರಣವಾದಂತಹ ಅಥವಾ ನಮ್ಮ ಈ ಪ್ರಕೃತಿಯ ಏನು ವಿದ್ಯಮಾನಗಳಿದೆ ಅದಕ್ಕೆಲ್ಲ ಕಾರಣವಾಗಿಂತಹ ಒಂದು ಒಂದು ಅಸ್ತಿತ್ವ ಅಥವಾ ಒಂದು ವಿಚಾರ ಅಂತ ನಾವೇನು ಕರಿತೀವಿ, ಅದು ನಮಗೆ ಗೊತ್ತಿಲ್ಲ, ಅದು ಮರೆಯಾಗಿದೆ ಇದೆ. ಇದನ್ನು ನಾವು ಹೇಳ್ಬೇಕಾದಾಗ ಕಾರ್ಯಕಾರಣವನ್ನು ಇಟ್ಟು ಹೇಳ್ತೀವಿ, ಕಾಸ್ ಅಂಡ್ ಎಫೆಕ್ಟ್ ಅಂತ ನಾವು ಕರಿತೀವಿ. ಈಗ ಒಂದು ಮಡಕೆ ಇದೆ ಅಂತ ಅಂದರೆ ನಾವು ಆ ಮಡಕೆ ತಯಾರು ಮಾಡಿದಂಥ ಒಬ್ಬ ವ್ಯಕ್ತಿ ಇರಬೇಕು. ಈ ಜಗತ್ತಿದೆ ಅಂದರೆ ಈ ಜಗತ್ತಿನ ಸೃಷ್ಟಿಗೆ ಕಾರಣವಾದಂಥ ಏನಾದರೂ ಒಂದು ಇರಬೇಕು ಅನ್ನುವ ಕಲ್ಪನೆಯಲ್ಲಿ ನಾವು ಈ ಶಾಸ್ತ್ರವನ್ನು ನೋಡ್ತಾ ಹೋಗ್ತೀವಿ. ಹಾಗಾಗಿ ಈ ಭೌತಶಾಸ್ತ್ರ ಮತ್ತು ಗಣಿತಶಾಸ್ತ್ರಗಳು ತಮ್ಮ ಒಂದು ಇದನ್ನು ಪಡ್ಕೊಂಡ್ಮೇಲೆ ಈ ಶಾಸ್ತ್ರ ಜನರ ಒಂದು ಇದಕ್ಕೆ ಸ್ಪಂದಿಸ್ತಾ ಬಂತು. ಅಂದರೆ ಜನ ಜೀವನದ ಅರ್ಥ, ಮೌಲ್ಯಗಳನ್ನು ಬೆಳ್ ಬಿತ್ತೋದು, ನೀತಿಗಳನ್ನು ಹೇಳೋದು, ಮತ್ತು ನಮಗೆ ಒಂದು ವೈಯಕ್ತಿಕವಾದಂತಹ ದೈನಂದಿಕ ಜೀವನದಲ್ಲಿ ನಾವು ಹೇಗಿರಬೇಕು, ಹೇಗೆ ನಡ್ಕೊಳ್ಬೇಕು, ನಾವು ಹೇಗೆ ಬದುಕಬೇಕು ಅನ್ನುವ ಒಂದು ಚಿತ್ರಣವನ್ನು ಕೊಡ್ತಾ ಬಂತು. ಹಾಗಾಗಿ ಈ ಶಾಸ್ತ್ರವನ್ನು ಇವತ್ತು ಕೂಡ ನಾವು ಉಪಯುಕ್ತ ಸಾಹಿತ್ಯ ಅಂತ ನಾವು ಯಾಕೆ ಕರಿತೀವಿ ಅಂದರೆ ಅದರಿಂದ ನಾವು ಭಾಳಷ್ಟು ಕಲಿತೀವಿ. ಅಂದರೆ ಶಾಂತಿ, ಸಮಾಧಾನ, ಸಹಬಾಳ್ವೆ, ಆಮೇಲೆ ಒಂದು ನಂಬಿಕೆ, ಏನೋ ಒಂದು ವಸ್ತು ಇದೆ ನಮ್ಮನ್ನು ಕಾಪಾಡುವಂತಹ ಅಂತ ಒಂದು ನಂಬಿಕೆ. ಯಾಕೆಂದರೆ ನಂಬಿಕೆ ಇಲ್ಲದೆ ಜನ ಬದುಕೋದು ಭಾಳ ಕಷ್ಟ. ಯಾವ್ದಾದ್ರು ಒಂದು ನಂಬಬೇಕಾಗುತ್ತೆ ನಾವು. ನಮ್ಮಲ್ಲಿ ನಾವು ತಾಯಿ ತಂದೆಯನ್ನು ಹೇಗೆ ನಂಬ್ತೀವೋ ಹಾಗೆ ದೇವರು ಅನ್ನೋದನ್ನು ಭಾಳ ಜನ ನಂಬ್ತಾರೆ. ಭಾಳ ಜನ ನಾಸ್ತಿಕರು ಆಸ್ತಿಕರು ಅನ್ನೋ ಪ್ರಶ್ನೆ ಇಲ್ಲ ಇಲ್ಲಿ. ನಮಗೆ ಸತ್ಯ ಗೊತ್ತಿಲ್ಲದೆ ಇರೋದ್ರಿಂದ ಅವ್ರನ್ನ ನಾಸ್ತಿಕರು ಅನ್ನಬಾರ್ದು. ಅದನ್ನು ಅಗ್ನೇಯತವಾದಿ ಅಂತ ನಾವು ಕರಿತೀವಿ. ಗೊತ್ತಿಲ್ಲ ಅಷ್ಟೇ, ನಮ್ಗೆ ಗೊತ್ತಿಲ್ಲ. ಇವನು ಗೊತ್ತಿದೆ ಅಂತ ಕೆಲವರು ಪೂಜೆ ಮಾಡ್ತಾರೆ, ಗಂಟೆ ಹೊಡಿತಾರೆ, ಎಲ್ಲನೂ ಮಾಡ್ತಾರೆ, ಯಾವತ್ತೂ ಬಂದಿಲ್ಲ ಅವನು. ನೀವು ಸಾವಿರ ವರ್ಷಗಳು ಕರೀರಿ, ಲಕ್ಷ ವರ್ಷಗಳು ಕರೀ, ದೇವರೇ ದೇವರೇ ಅಂತ ಪ್ರತ್ಯಕ್ಷವಾಗಿ ಬರೋಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ದೇವರಿಗೆ ರೂಪ ಇಲ್ಲ.
ಅವನಿಗೆ ಯಾವ ರೂಪ ಇಲ್ಲ. ಹೇಗೆ ಗಾಳಿಯನ್ನು ನೀವು ಕೂತ್ಕೊಂಡು ಸಾವಿರ ಸಲ ಬನ್ನಿ ಬನ್ನಿ ಗಾಳಿಯಿಂದ ಬರಲ್ಲ ಅದು, ಯಾಕೆಂದ್ರೆ ರೂಪ ಇಲ್ಲ. ರೂಪ ಇಲ್ಲದೆ ಇರತಕ್ಕಂಥ ಒಂದು ಸ್ಥಿತಿಯನ್ನು ನಾವು ದೇವರು ಅಂತ ಆರಾಧನೆ ಮಾಡ್ತಾ ಆ ಶಾಸ್ತ್ರವನ್ನು ಹೇಳುವುದನ್ನು ನಾವು ತತ್ವಶಾಸ್ತ್ರ ಅಂತ ಕರೀತಾ ನಾವು ಬರ್ತಾ ಇದ್ದೀವಿ. ಹಾಗಾಗಿ ತತ್ವಶಾಸ್ತ್ರವನ್ನು ಭಾರತೀಯರು ಮೊದಲಿಗೆ ಕೊಟ್ಟರು, ಅನಂತರ ಪಾಶ್ಚಾತ್ಯರು ಅದನ್ನು ಬಳುವಳಿಯಾಗಿ ಪಡ್ಕೊಂಡ್ರು ಅಂತ ನಾವು ಓದಿದ್ದೀವಿ. ಹೇಗೆ ಅವ್ರಿಗೂ ನಮಗೂ ಏನು ವ್ಯತ್ಯಾಸಪ್ಪ ತತ್ವಶಾಸ್ತ್ರದಲ್ಲಿ ಅಂತಂದರೆ, ಅನುವಾದ ಮಾಡಿರೋರು ಅದನ್ನು ಪರ್ಫೆಕ್ಟಾಗಿ ಹೇಳ್ತಾರೆ, ಸಾರು ಮಾಡಿದ್ದಾರೆ ಅದನ್ನು ಹೇಳ್ತಾರೆ. ಆದರೆ ನಮ್ಮ ಪೂರ್ವಗಳಲ್ಲಿ, ಕ್ರಿಸ್ತ ಪೂರ್ವಗಳಲ್ಲಿ ಇದ್ದಂತಹ ಯಾವ ಷಡ್ ದರ್ಶನಗಳಿದ್ವಲ್ಲ, ಆ ಷಡ್ ದರ್ಶನಗಳನ್ನು ನಾವು ಬೌದ್ಧ ದರ್ಶನ ಮತ್ತು ಇದರಿಂದ ಪಾಶ್ಚಾತ್ಯರು ಹೆಚ್ಚು ಪ್ರಭಾವಿತ ಆದರು. ಹಾಗೆ ಪ್ರಭಾವಿತರಾದಂತಹ ಪಾಶ್ಚಾತ್ಯರು ಮುಖ್ಯವಾಗಿ ಸಾಕ್ರಟಿಸ್, ಪ್ಲೇಟೋ, ಅರಿಸ್ಟಾಟಲ್ ಮತ್ತು ಪಿರ್ರೋ ಇಂಥವ್ರು ಏನು ಮಾಡಿದ್ರು, ಇದನ್ನು ಅವರು ಭಾಳ ಮಾಡಿ ಸಾಹಿತ್ಯವನ್ನು ಬೆಳೆಸಿದ್ರು. ಈ ಒಂದು ಪ್ರಕ್ರಿಯೆಯಲ್ಲಿ ನಾವು ಎರಡು ತತ್ವಶಾಸ್ತ್ರವನ್ನು ನಾವು ಪ್ರಧಾನವಾಗಿ ಕಾಣ್ತೀವಿ. ಅಂದರೆ ಪಾಶ್ಚಾತ್ಯ ತತ್ವಶಾಸ್ತ್ರ, ಭಾರತೀಯ ತತ್ವಶಾಸ್ತ್ರ ಅಂತ ನಾವು ಕಾಣ್ತೀವಿ. ಇಂಥ ತತ್ವಶಾಸ್ತ್ರಗಳನ್ನು ನಾವು ತಿಳ್ಕೊಬೇಕಾದಾಗ ನಮಗೆ ತಾಳ್ಮೆ ಇರಬೇಕು, ವ್ಯವಧಾನ ಇರಬೇಕು, ಅದರಿಂದ ಏನು ಉಪಯೋಗ ಇದೆ ಅನ್ನೋದನ್ನು ಕಲ್ತ್ಕೊಂಡು ನಾವು ಬಳಸ್ಕೋಬೇಕಾಗಿದೆ. ಇವತ್ತು ನಮಗೆ ಅವಶ್ಯಕವಾಗಿ ಬೇಕಾಗಿದೆ. ಯಾಕೆ ಅಂತಂದರೆ ಇವತ್ತಿನ ಜನ ಭಾಳ ಆತುರದಲ್ಲಿದ್ದಾರೆ, ಆತಂಕದಲ್ಲಿದ್ದಾರೆ ಮತ್ತು ಅವ್ರಿಗೆ ಒಂದು ಗೊಂದಲದಲ್ಲಿದ್ದಾರೆ. ನಾನು ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಆದ್ದರಿಂದ ಒಂದು ನಂಬಿಕೆ ಬೇಕು ಅವ್ರಿಗೆ, ಏನಾದರೂ ಒಂದು ನಂಬಿಕೆ ಬೇಕಾಗಿದೆ. ದೇವರು ಇದಾನೋ ಇಲ್ವೋ ಅದು ಬೇರೆ ವಿಚಾರ. ದೇವರಿದ್ದಾನೆ ಇರಲಿ ಬಿಡಿ, ದೇವರಿಲ್ಲ ಹೋಗಲಿ ಬಿಡಿ, ದೇವರಿದ್ದಾನೆ ದೇವರಿಲ್ಲ ಇಂಥ ತರಲೆ ಎಲ್ಲ ಸಾಕು ಬಿಡಿ. ಕಾಣದ ದೇವರಿಗೆ ನಮ್ಮ ನಿಮ್ಮಲ್ಲಿ ಬಡಿದಾಟ, ಕಾಣುವ ದೈವರು ದೇವರುಗಳು ನಮ್ಮೆದುರಿಲ್ಲವೇ? ಇಂಥವ್ರು ದೊಡ್ಡವರು ಇರ್ತಾರೆ, ಅವ್ರು ನೋಡಿ ನಾವು ಕಲಿಯೋಕೆ ಹೊರತು ದೇವ್ರವನೇ ದೇವ್ರವನೇ ದೇವರಿಲ್ಲ ಈ ಗಲಾಟೆ ಎಲ್ಲ ಬಿಟ್ಬಿಡಿ ಅಂತ ಹೇಳ್ತಾ ಈ ಮಾತುಗಳೊಂದಿಗೆ ನಮ್ಮ ಗುರುಗಳು ಹುಟ್ಟಿದ್ದು ಕೆಂಸಾಗರ ಅನ್ನುವ ಒಂದು ಸಣ್ಣ ಹಳ್ಳಿ. ಮೊದಲು ನನಗೆ ಅವರ ಪರಿಚಯ ಇರಲಿಲ್ಲ. ನನ್ನ ಪುಸ್ತಕಗಳಿಗೆ ಮುನ್ನುಡಿ ಬರೆದು ಕೇಳಿದಾಗ ನಾನೆಲ್ಲ ಬರೆಯಲ್ಲಪ್ಪ ಅಂದರು. ಯಾಕೆ ಅಂತ ಅವ್ರ ಬಗ್ಗೆ ಭಾಳ ಕೇಳಿದ್ದೆ ನಾನು. ತುಂಬ ಕಠಿಣವಾದಂತಹ ನಿರ್ಧಾರ ತಗೋತಾರೆ, ಕರೆಕ್ಟ್ ಖಡಕ್ಟಾಗಿ ಒಂದು ಮಾತಾಡ್ತಾರೆ. ಅಂಥವ್ರ ಹತ್ರನೇ ನಾನು ಬರ್ಸೋದು ಯಾವಾಗಲೂ. ನಾನು ಏನೇ ಬರ್ಸ್ಬೇಕಾದ್ರೆ, ಯಾಕೆ ಅಂತಂದರೆ ಅವ್ರು ನೇರವಾಗಿ ಬರದೇ ಇದ್ದರೂ ಒಂದು ಕ್ರಿಟಿಕಲ್ಲಾಗಿ ಏನು ಹೇಳಬೇಕು ಅದನ್ನ ಹೇಳ್ತಾರೆ. ಆಗ ಬರ್ದಾದ್ಮೇಲೆ ಸ್ವಲ್ಪ ದಿವಸ ಆದಮೇಲೆ ಹಿಂಗೆ ನೀವು ಯಾವ ಊರು ಅಂತ ಕೇಳಿದ್ರು. ನಾನು ಹಿಂಗೆ ಅಂದೆ, ಅಯ್ಯೋ ನಮ್ಮೂರಿನವ್ರು ನೀನು ಅಂತ ಅಂದ್ಬಿಟ್ಟು ಭಾಳ ಆತ್ಮೀಯವಾಗಿ ಅತ್ಯಂತ ಪ್ರೀತಿಯಿಂದ ನನ್ನ ಮಾತಾಡ್ಸಿದ್ರು, ವಿಶ್ವಾಸ ಇಟ್ಕೊಂಡ್ರು. ನಾನು ಅವ್ರಿಗೆ ನನ್ನ ಮಾನಸಿಕವಾಗಿ ಒಂದು ಗುರು ಅಂತ ನಾನು ಕನ್ಸಿಡರ್ ಮಾಡಿ, ನನಗೆ ಯಾರೂ ಗುರುಗಳಿಲ್ಲ ಅಂದರೆ ಅವ್ರನ್ನ ನಾನು ಮಾನಸಿಕ ಗುರು ಅಂತ ತಿಳ್ಕೊಂಡು ನಾನು ನಡ್ಕೊಂಬಂದಿದ್ದೀನಿ. ಅವ್ರ ತಂದೆ ಸುಬ್ರಹ್ಮಣ್ಯ ಅಂತ, ತಾಯಿ ನರಸಮ್ಮನವರು ಅಂತ ಅಂದ್ಬಿಟ್ಟು ನಮ್ಮೂರ ಪಕ್ಕದ ಹಳ್ಳಿಯವರು.
ಗೊತ್ತಿರಲಿಲ್ಲ, ನನಗೆ ಇತ್ತೀಚೆಗೆ ಗೊತ್ತಾಯ್ತು ಅಷ್ಟೇ. ಆ ಪಕ್ಕದ ಹಳ್ಳಿನಲ್ಲಿ ಇದ್ದು ಅವರು ಬಾಲ್ಯನೆಲ್ಲ ಅಲ್ಲೇ ಕಳೆದಂತಹ ಇವರು ಅವರು ಕೊನೆಗೆ ಹೈಸ್ಕೂಲನ್ನು ಮಾಗಡಿಯಲ್ಲೂ ಮತ್ತು ಕಾಲೇಜ್ ವಿದ್ಯಾಭ್ಯಾಸವನ್ನು ಬೆಂಗಳೂರಿನಲ್ಲೂ ಮೈಸೂರಿನಲ್ಲೂ, ಹಾಗೆ ಮೈಸೂರಿನಲ್ಲಿ ಪ್ರಾಧ್ಯಾಪಕರಾಗಿದ್ದುಕೊಂಡು ಬೆಂಗಳೂರು ನ್ಯಾಷನಲ್ ಕಾಲೇಜಿನಲ್ಲಿ ಭಾಳ ವರ್ಷಗಳ ಸೇವೆಯನ್ನು ಅವರು ಮಾಡಿದ್ದಾರೆ. ಅದ್ರ ಜೊತೆಗೆ ಅವರು ಕನ್ನಡ, ಇಂಗ್ಲೀಷು, ಸಂಸ್ಕೃತ ಈ ಮೂರೂ ಭಾಷೆಗಳನ್ನು ಅತ್ಯಂತ ಪ್ರಖರವಾಗಿ ಬಲ್ಲಂತಹ ದೊಡ್ಡ ಪಂಡಿತರವರು. ವಿದ್ವಾಂಸರು, ಪಂಡಿತರು, ವೈಚಾರಿಕರು, ಏನು ಪದ ಹೇಳ್ಬೋದೋ ಎಲ್ಲನೂ ಅವ್ರಿಗೆ ಆ ಪದಗಳನ್ನು ನಾವು ಅಡ್ಜೆಕ್ಟಿವ್ನ ಕೊಡ್ತಾ ಹೋಗ್ಬೋದು. ಯಾಕೆಂತಂದರೆ ಗಾಂಧಿವಾದಿ ಕೂಡ ಸರಳವಾದ ವ್ಯಕ್ತಿ. ಒಂದು ಪಂಚೆ, ಒಂದು ಶರ್ಟು, ನಮ್ಮ ಥರ ಶರ್ಟ್ಗಳು ಅಲ್ಲ ಅದು, ಸಾಧಾರಣವಾದ ಶರ್ಟ್. ಇಂಥ ವ್ಯಕ್ತಿಗಳು ಎಲ್ಲಿ ಸಿಗ್ತಾರೆ ನಿಮಗೆ? ಇವತ್ತು ಹುಡುಕಿದ್ರೂ ಕೂಡ ನಿಮಗೆಲ್ಲೋ ಒಂದು ಸಾವಿರಕ್ಕೆ ಒಬ್ಬರು ಇಬ್ಬರು ಸಿಗ್ಬೋದು ಅಂತ ವ್ಯಕ್ತಿ ನಮ್ಮ ಎದುರು ಇವತ್ತಿದ್ದಾರೆ. ಅವ್ರಿಗೆ ನಾನು ಆಮೇಲೆ ಅವರ ಸಾಹಿತ್ಯ ಕೃತಿಗಳಿಗೆ ಕೆಲವು ಕೃತಿ ಯಾವುದಪ್ಪ ಅಂತಂದರೆ ಒಂದು ಪ್ರಶಸ್ತಿಗಳು ಕೂಡ ಬಂತು. ಅದು ಕಾ ಯಾವುದೋ ವೈಚಾರಿಕ ಜಾಗೃತಿ, ಭಗತ್ ಸಿಂಗ್, ಲೆನಿನ್, ಭಗವದ್ಗೀತೆ, ಋಗ್ವೇದ ಪ್ರವೇಶಿಕೆ ಇತ್ಯಾದಿ ಸ್ವತಂತ್ರ ಕೃತಿಗಳ ಜೊತೆಗೆ ಅವರು Karl Marx, Frederick Engels, Chattopadhyay ಅವರ ಕಾಳು ಮತ್ತು ಜೊಳ್ಳು, ಚೀನಾದಲ್ಲಿ ತತ್ವಶಾಸ್ತ್ರ, ಮಾರ್ಕ್ಸ್ ಮತ್ತು ವಿಜ್ಞಾನ ಮುಂತಾದ ಶ್ರೇಷ್ಠ ಕೃತಿಗಳ ಅನುವಾದಗಳನ್ನು ಅವರು ಮಾಡಿದ್ದಾರೆ. ಅಲ್ಲದೆ ಅವರಿಗೆ ಅವರ ಮುನ್ನೋಟ, ಆಯತನ, ಭಾರತೀಯ ವಿಜ್ಞಾನದ ಹಾದಿ ಇವಕ್ಕೆ ಪ್ರಶಸ್ತಿ ಕೂಡ ಬ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿಗಳು ಬಂದಿದೆ. ಇಂಥ ದೈತ್ಯ ಪ್ರತಿಭಾ ವ್ಯಕ್ತಿ ನಮ್ಮ ಎದುರು ಇವತ್ತಿದ್ದಾರೆ. ಅನುವಾದದ ಬಗ್ಗೆ ನನಗೆ ಅಷ್ಟಾಗಿ ಗೊತ್ತಿಲ್ಲ, Philosophy ಅನುವಾದ ಬೇರೆ ಅನುವಾದ ಗೊತ್ತು, ಈ Philosophy ಅನುವಾದ ಗೊತ್ತಿಲ್ಲ. ನೋಡೋಣ ಅನುವಾದದ ಒಳ ಹರಿವುಗಳನ್ನು ನಮ್ಗೆ ಹೇಗೆ ದೊರಕಿಸ್ಕೊಡ್ತಾರೆ ಅನ್ನೋದನ್ನು ನಾವು ಹೋಯ್ತಾ ಅದನ್ನೆಲ್ಲ ನೀವು ಶಾಂತಚಿತ್ತವಾಗಿ ಕೇಳಬೇಕು, ಕೇಳಿ ಆನಂದ ಪಡಬೇಕು ಅಂತ ಹೇಳ್ತಾ ನಾನು ಮತ್ತೊಮ್ಮೆ ನಿಮಗೆಲ್ಲರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಇದೀಗ ನಾನು ಹೇಳ್ದಾಗೆ ನಮ್ಮ ಗುರುಗಳು ತಮ್ಮ ಉಪನ್ಯಾಸ ಎರಡು ರೋಲ್ ನಾನೇ ಮಾಡಬೇಕು ಇವತ್ತು ಉಪನ್ಯಾಸವನ್ನು ನೀಡಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತೀನಿ.